ಈ ನಾಗನ ಗೌಡನ ಅಂತರಾಳದಲ್ಲಿ ಬರುವ ಒಂದೊಂದು ಸ್ವರವನ್ನು ಚೆನ್ನಾಗಿ ಕೇಳಿ. ಇವ ಹುಟ್ಟಿದ ಮೇಲೆ ತಲೆ ತೆಗೆದುಕೊಂಡು ವಿಲನ್ ಆಗಿಲ್ಲ. ತಾಯಿಯ ಗರ್ಭದಲ್ಲೇ ವಿಲನ್ ಆಗಿ ಭೂಮಿ ಮೆಟ್ಟಿದ ಕಿರಾತಕ ಕುಲದ ನರಹಂತಕ ಈ ನಾಗನಗೌಡ. ಇದು ಇದು ಈ ನಾಗನಗೌಡನ It is my character. ಈ ಪ್ರಪಂಚದಲ್ಲಿ ಆ ಪರಮಾತ್ಮನ ಸೃಷ್ಟಿಯ ನಿಯಮವಾಗಿ ಎಂಬತ್ನಾಲ್ಕು ಲಕ್ಷ ಜೀವ ಜಂತು ಒಳಗ ಮಾನವ ಜೀವ ಒಂದು ಐತಿ ಸ್ವಲ್ಪ ಇಲ್ಲಿ ಹೇಗೆ ಬದುಕಬೇಕು, ಹೇಗೆ ಬಾಳ್ಬೇಕು, ಹೇಗೆ ತಿನ್ನಬೇಕು ಅನ್ನೋದನ್ನು ಹೇಳ್ತೀನಿ, ಸ್ವಲ್ಪ ತಡಿ.
ರೈತನೇ ದೇಶದ ಬೆನ್ನೆಲುಬು, ರೈತನೇ ಅನ್ನ ಕೊಡುವ ದೇವರು, ರೈತನೇ ಈ ಜಗತ್ತಿನ ಒಡೆಯನೆಂದು ಘೋಷಣೆಯ ಗುರಿ ಹೂಡಿ, ಅದೇ ರೈತರಿಗೆ ಈ ಸರ್ಕಾರ ಒಂದು ಓಟಿನ ಆಸೆಗಾಗಿ ಅವರಿಗೆ ಮೋಸ ಮಾಡಿ ಬೀಜ, ಗೊಬ್ಬರ, ಕಸ, ಕರೆಂಟ್ ಅಂತ ಹೇಳಿ ಆ ರೈತರ ಬೆನ್ನಿಗೆ ಹಾವಾಗಿ ಸುತ್ತಿ. ಅದಾದ ನಂತರ ಆ ಬಡ ರೈತರು ನಮ್ಮಂತಹ ಧನಿಕರಿಗೆ ಐದರ ಬಡ್ಡಿಯಲ್ಲಿ ಐವತ್ತು ಸಾವಿರ ಸಾಲ ಮಾಡಿ, ಆ ಸಾಲ ತೀರ್ಸಕ್ಕೂ ಆಗದೆ, ಬಡ್ಡಿ ಕಟ್ಟೋಕ್ಕೂ ಆಗದೆ, ಜೀವನದಲ್ಲಿ ಜಿಗುಪ್ಸೆಯಾಗಿ ಇಲ್ಲೇ ಇರುವ ಮರಕ್ಕೆ ನೇಣು ಬಿಗಿದುಕೊಂಡು ಆತ್ಮಹತ್ಯೆ ಮಾಡಿಕೊಂಡು ಮಣ್ಣಲ್ಲಿ ಮಣ್ಣಾಗಿ ಹೋದರು. ಆಮೇಲೆ ನಾನು ಕೊಟ್ಟ ಹಣಕ್ಕೆ ಪ್ರತೀಕಾರವಾಗಿ ಆ ರೈತನ ಆಸ್ತಿ ಈ ನಾಗನಗೌಡ ಥರ ಬರೆದು ಆಸ್ತಿ ಪತ್ರವನ್ನೆಲ್ಲ ಒಳಗಾಯಿಸಿ ಅವನ ಸರ್ವಾಸ್ತಿಗೆ ನಾನೇ ಯಜಮಾನನಾಗಿ ಮೆರೆಯಕತ್ತಾನ ಈ ನಾಗನಗೌಡ. ಅಂತದಾಗ ಯಾರಿದ್ದಾರೆ ಈ ಊರ್ನ್ಯಾಗ ಈ ನಾಗನಗೌಡನ ಎದುರಾಗಿ? ಒಂದು ವೇಳೆ ಯಾರಾದ್ರೂ ಬಂದ ಅಂತಾದ್ರೆ ಅವನನ್ನು ಸದ್ದಿಲ್ಲದೆ ಹೆಡಮುರಿ ಕಟ್ಟಲಿಲ್ಲ ಅಂತಾದ್ರೆ ಇವನು ಚತುರ್ಥ ಸರ್ವದ ಭಯಂಕರನಾದ ಲಂಕೇಶ್ವರ ರಾವಣ, ಸರ್ವತ್ರ ಸ್ವತಂತ್ರ ಸ್ವತಂತ್ರನಾದ ಪ್ರಬುದ್ಧ ರಾವಣ.
ಎಲ್ಲ ಬ್ರಹ್ಮಾಂಡ ತಂಡೋಪತಂಡಗಳನ್ನು ಚಂಡಾಲವನ್ನು ದಂಡು ದಾಳಿಗಳ ಮಂಡಲ ನಾಯಕನಾದ ಪ್ರಚಂಡ ರಾವಣನೆನಿಸಿಕೊಂಡ ರಾವಣಗೌಡನಲ್ಲವೇ? ನಾಗನಗೌಡನಲ್ಲ. ಹಣ, ಆಸ್ತಿ, ಅಂತಸ್ತು, ಐಶ್ವರ್ಯ ಏನಿದ್ದರೇನಂತೆ? ಏನ್ ಹೇಳಿ ಹೇಳು, ನನ್ನ ಅರ್ಧಾಂಗಿನಿಯಾದ ನನ್ನ ಹೆಂಡತಿ ಒಂದು ಮಗುವಿಗೆ ಜನ್ಮ ನೀಡಿ ಪರಮಾತ್ಮನ ಪಾದ ಸೇರಿದಳು. ಈಗ ನನ್ನ ಮಗ ಇಪ್ಪತ್ತೈದು ವರ್ಷದ ಯುವಕನಾಗಿ ಬೆಳೆದಿದ್ದಾನೆ. ಏನ್ ಮಾಡೋದು ಈ ಗೌಡನಿಗೆ? ಕೋಟಿಗಟ್ಟಲೆ ಇದ್ದರೂ ಸುಖ ಕೊಡಲಿಕ್ಕೆ ಒಂದು ಹೆಣ್ಣು ಹೆಣ್ಣು ಬೇಕಲ್ಲ. ಅದಕ್ಕಾಗಿ ಅದಕ್ಕಾಗಿ ನನ್ನ ಮ್ಯಾನೇಜರ್ ಆಗಿ ಬರುತ್ತಾನಲ್ಲ, ಅವನ ತಂಗಿಯನ್ನು ನನ್ನ ಪ್ರೇಯಸಿಯನ್ನಾಗಿಟ್ಟುಕೊಂಡಿದ್ದೇನೆ. ಇಷ್ಟೊತ್ತಿಗಾಗಲೇ ಬರ್ಬೇಕಾಗಿತ್ತಲ್ಲ ಅವಳು.
ಧನ್ಯರ ಇಲ್ಲ ಅದನ್ರಿ ನಾನು.
ಆ ಮಾಲು ಸರಿಯಾಗಿ ತಂದಿದ್ದೇನಾ?
ಧನ್ಯರ, ಇದು ನಮ್ಮ ಕುಚ್ಚಿನಾಡ್ದಾಗ ಫೇಮಸ್ ಹುಲುಬುಚ್, ಸೂಪರ್ ಐತಿ.
ಆ, ಸರಿ, ಅದನ್ನು ಒಳಗಿಟ್ಟು ಬಾ.
ಟೇಸ್ಟ್ ನೋಡ್ಬೇಕಲ್ರಿ?
ಏ? ಲೇ ರಂಗ, ಏ ಮಗನ, ಹೇಳಿದ ಕೆಲಸ ಮಾಡ್ತೀಯ ಇಲ್ಲ? ನಿನ್ನ ಕೆಲಸ ಏನು? ಒಳಗಿಟ್ಟು ಬಾ ಹೋಗು ಅಂದೆ.
ಮತ್ತೆ ನೀವು ಹೇಳಿದ್ರಲ್ಲಿ ಮಾಲ್ ಹೆಂಗೈತೆ ಅಂತ.
ಹೆಂಗೈತ ಕೇಳಿದೆ, ಹುಡುಗಿ ಅಂತ ಹೇಳ್ತೇನ?
ಮತ್ತೆ ನಾವು ಕುಡಿದು ಟೆಸ್ಟ್ ಮಾಡಿ ನಿಮ್ಗೆ ಟೆಸ್ಟ್ ಮಾಡಿ ಏನಿಲ್ಲ.
ಆಯ್ತು ಬಿಡು, ಬಿಡು. ಲೇ ರಂಗ್ಯ, ಆ ಮಾಲನ್ನು ಒಳಗಿಟ್ಟು ಆ ಮರಾಠ ಕಾರ್ಯಾಲಯಕ್ಕೆ ಬಿರಿಯಾನಿ ಹೇಳಿದ್ನಲ್ಲ, ತಂದಿರುವೆ ತಾನೆ?
ಹಾ, ಆ ಮರಾಠಿ ಖಾನಾವಳಿಗೆ ಹೋಗೇನ್ರಿ ನಾನು. ಖಾನಾವಳಿಗೆ ಹೋಗಿ ಎರಡ್ ಪ್ಲೇಟ್ ತಿಂದಿನ್ರಿ ನಾನು. ಮತ್ತೆ ನಿಮ್ಮ ಸಲುವಾಗಿ ಸ್ಪೆಷಲ್ ಕೂಸು ಕೂತರಿಸಿ ಬಿರಿಯಾನಿ ಮಾಡಿ ಅವನು. ನಾ ಎರಡು ಪ್ಲೇಟ್ ತಿಂದು ನಿಮ್ಗೆ ಎರಡು ಪ್ಲೇಟ್ ತಂದಿಟ್ಟೇನಿ ಪಾರ್ಸಲ.
ಆ ಮತ್ತ ಅದನ್ನ ಟೇಸ್ಟ್ ಮಾಡ್ಲಿಕ್ಕೆ ಹೋಗೋಣ.
ಇಲ್ಲ ಇಲ್ಲ ಇಲ್ಲ.
ಅದನ್ನು ಒಳಗಿಟ್ಟು ಬೇಗ ಬಂದು ಶೇಖರ ಬರ್ತೀನಂತ ಹೇಳಿದ್ದಾನೆ. ಬಸ್ ಸ್ಟ್ಯಾಂಡ್ಗೆ ಕಾರ್ ತೆಗೆದುಕೊಂಡು ಹೋಗಿ ಅವನನ್ನು ಕರೆತ.
ಅಂದ್ರ ನಮ್ ಚಿಕ್ಕ ದನಿಯರ್ ಬರ್ತಾರೇನ್ರಿ? ಚಿಕ್ಕ ದನಿಯರ್ ಏನೋ ಬರ್ತಾರ್ರಿ, ಆದ್ರ ಈ ಕಾರು ನಮಗೆ ಎದಕ್ಕೂ ಬರೋದಿಲ್ರಿ. ಯಾಕಂದ್ರ ಅದಕ್ಕೆ ಈಗೀಗ ಪೆಟ್ರೋಲು ಡೀಸೆಲ್ ನೀರು ಯಾವ್ದು ಇಲ್ದ ಡಕ್ ಒಪ್ಪಾಗೈತ್ರಿ. ನೀವ್ ಏನಿದ್ರೆ ಯಾವ್ದೋ ಒಂದು ಒತ್ಲಿಕ್ಕೆ ನಾಲ್ಕು ಜನ ಮಾಡ್ಕೊಡ್ರಿ, ನಾನು ಒತ್ಕೊಂಡು ಹೋಗ್ತೀನಿ.
ಲೇ ರಂಗ್ಯ, ಏನ ನಿನ್ ಲೆಕ್ಕ ನಾನ್ ಬಂದು ಕಾರ್ ಒತ್ಬೇಕು ಅಲ್ಲ?
ಹಾ ಅಲ್ರಿ ದನಿಯರ, ನೀ ಇದ್ರ ಸಲುವಾಗಿ ವಿಧಾನಸೌಧದೊಳಗ ಎಲ್ಲಾ ಮಂತ್ರಿಗಳು ಕೂಡಿಸಿ ಮೀಟಿಂಗ್ ಮಾಡ್ಬೇಕ್ರಿ.
ಆಗ್ಬೇಕಾಗಿ ಆಗ್ಬೋದಾಗಿತ್ತು. ನೀನೇ ತಾನೇ ಬೆಳಗಾವದಲ್ಲಿ ಎಸ್ಟೆಂಟ್ ಆಗಿ ಅದೇನೋ ಒಂದು ರಾಜಕಾರಣಿ ಅನಾಹುತ ಮಾಡ್ಕೊಂಡಂತಲ್ಲ.
ಹಾ, ಓ ನಮ್ಮ ಲಕ್ಷ್ಮಕ್ಕ.
ಆ ಅದೇ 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 ಅದಕ್ಕಾಗಿ ಸಿದ್ದರಾಮಣ್ಣು ಬರುದಿಲ್ಲ ಅಂತ ಹೇಳನೆ.
ಹಾ ಹೌದ್ರಿ. ಹಾ ಹಾ
ಯಾರೂ ಬೇಡ, ನೀನ್ ಒಬ್ಬನೇ ಹೋಗಿ ಅವ್ರನ್ನ ಕರ್ಕೊಂಡು ಬಾ.
ಅಂದ್ರೆ ಇದು ಒಂದು ದಿನ ಕೆಲಸ ಅಲ್ರಿ. ಆ ಮಂತ್ರಿಗಳನ್ನ ಹೇಳಿ ಮೀಟಿಂಗ್ ಮಾಡಿಸಿ ನೀವು ಒತ್ಲಿಕ್ಕೆ ಒಂದ್ ನಾಲ್ಕು ಜನ ಮಾಡ್ಬೇಕ್ರಿ.
ಏ ರಂಗ!
ಯಾಕಂದ್ರೆ ನಾಲ್ಕು ಜನರಿಗೆ ಪಗಾರ ಫಿಕ್ಸ್ ಮಾಡ್ಬೇಕಲ್ರಿ.
ಏ! ಈ ನಾಗನಗೌಡನ ಮನೆಯಲ್ಲಿ ಆಳು ಕಾಳುಗಳ ಪಗಾರಿನ ಮಾತಿಲ್ಲ, ವಿಧಾನಸೌಧ ಮೀಟಿಂಗು ಬೇಕಾಗಿಲ್ಲ. ನೀನ್ ಹೋಗಿ ಅವನನ್ನು ಕರ್ಕೊಂಡು ಬಾ ಅಷ್ಟೇ.
Yes, all right, current bill pass ಬರ್ತೀನಿ.
ಆ.
ನಮಸ್ಕಾರ ಗೌಡ್ರೆ, ನಮಸ್ಕಾರ.
ಓ ನಮಸ್ಕಾರ. ಬಾ ಚಂಚಲ, ಇದೇಕೆ ಇಷ್ಟೊಂದು ವಿಳಂಬವಾಗಿ ಬಂದಿಯಲ್ಲ?
ಒಂದು ಅರ್ಜೆಂಟ್ ಕೆಲಸದ ಮೂಲಕ ಬೇರೆ ಕಡೆ ಹೋಗಿದ್ದೆ, ಅದಕ್ಕೆ ಬರ್ಲಿಕ್ಕೆ ಸ್ವಲ್ಪ ತಡ ಆಯ್ತು.
ಓ ಹೌದಾ, ಇರ್ಲಿ ಬಿಡು, ಬಂದಿಯಲ್ಲ ಅಷ್ಟೇ ಸಾಕು.
ತಂಗಿ.
ಹಾ ಗೌಡ್ರೆ, ಈ ಕಡೆ ಬನ್ನಿ. ಅರ್ಜೆಂಟ್ ಆಗಿ ನಮ್ಮ ಅಣ್ಣಗ ಐನೂರು ರೂಪಾಯಿ ಬೇಕಾಗಿದೆ ಅಂತೆ, ಕೊಡ್ತೀರಾ?
ಓ ಐದ್ನೂರು ರೂಪಾಯ?
ಹೌದು.
ಯಾಕೆ ಇಷ್ಟು ಬೇಗ? ಯಾಕೆ ಸ್ವಲ್ಪ ಲೇಟ್ ಆಗಿ ಕೊಟ್ಟರೆ ತೊಂದರೆ ಇಲ್ಲಲ್ಲ?
ಸರಿ, ಹಾಗಾದ್ರೆ ನಾನು ಇವಾಗ ಹೋಗಿ ಆಮೇಲೆ ಬರ್ಬೋದಲ್ವೇ?
ಚಂಚಲ, ನೀನು ಈ ರೀತಿ ಮಾತನಾಡಬೇಡ. ನಿನಗಾಗಿ ಮಳೆ ಹನಿ ಬೀಳದ ಮರುಭೂಮಿಯಂತೆ ಕಾದಿರುವೆ ನಾನು. ಅಷ್ಟೇ ಅಲ್ಲ, ನಿನಗಾಗಿ ಈ ಸರ್ವಸ್ವವನ್ನೇ ಧಾರೆ ಇರುತ್ತಿರುವಾಗ ಅಷ್ಟೋ ಐದ್ನೂರು ರೂಪಾಯಿ ಏಕೆ? ಸರಿ, ಈಗಲೇ ತರ್ತೀನಿ, ತಾಳು ತಾಳು.
ಈ ನನ್ನ ಕಪಟ ನಾಟಕಕ್ಕೆ ಮನಸೋತು ಹಣ ಕೊಡಲು ಒಪ್ಪಿದ್ದಾನೆ ಈ ಮುದಿಗೌಡ.
ತಪ್ಪು ನುಡಿದೆ ತಂಗಿ, ಈ ಮಾತನ್ನು ನೀನು ತಪ್ಪಿ ನುಡಿದೆ. ನಿನ್ನ ಕಪಟ ನಾಟಕಕ್ಕೆ ತಲೆದೂಗಿ ಹಣ ಕೊಡಲು ಒಪ್ಪಲಿಲ್ಲ. ರತಿಗಿಂತಲೂ ಮಿಗಿಲಾಗಿ ಈ ನಿನ್ನ ಸೌಂದರ್ಯವನ್ನು ಮನಸೋತು ಕೊಡಲೊಪ್ಪಿದ್ದಾನೆ. ಯೌವನದಿಂದ ತುಂಬಿದ ಈ ನಿನ್ನ ದೇಹವನ್ನು ಬಿಗಿದಪ್ಪಿಕೊಳ್ಳುವ ಭ್ರಮೆಯಲ್ಲಿ ಕೊಡಲೊಪ್ಪಿದ್ದಾನೆ. ನನ್ನಂತ ಗಂಡಿನ ಮಾತಿಗೆ ತಲೆದೂಗಿ ಹಣ ಕೊಡುವಷ್ಟು ಪುಣ್ಯಾತ್ಮನಲ್ಲಮ್ಮ ಇವನು, ಪುಣ್ಯಾತ್ಮನಲ್ಲ. ಸೌಂದರ್ಯ ಪಡೆದ ನಿನ್ನಂತ ಹೆಣ್ಣಿಗೆ ಹಣವಷ್ಟೇ ಏಕೆ, ತನ್ನ ಸರ್ವಸ್ವವನ್ನೇ ಮಿಗಿಲೆಂದು ನಿನ್ನ ಪಾದ ಸೇವೆ ಮಾಡಿಕೊಂಡು ದಾಸಾನುದಾಸನಾಗಿ ಬಿಡುತ್ತಾರೆ. ಅಂದ ಹಾಗೆ ಒಂದು ಕೆಲಸ ಮಾಡು ತಂಗಿ.
ಅಣ್ಣ, ಅದೆಂತ ಕೆಲಸನ ಹೇಳಣ್ಣ?
ತಂಗಿ, ನೀನು ಈ ಗೌಡನಿಗೆ ಹೇಳು, ಗೌಡರೇ, ನನ್ನ ನಿಮ್ಮ ಸಂಬಂಧ ಇನ್ನು ಎಷ್ಟು ದಿನಗಳ ಕಾಲ ಹೀಗೆ ಮುಂದುವರಿಯುವುದು ಅಂತ. ಇದು ಯಾಕೋ ನನಗೆ ಸರಿ ಕಾಣ್ತಾ ಇಲ್ಲ. ನೀವು ಒಪ್ಪುವುದಾದರೆ ನನ್ನನ್ನು ಮದುವೆಯಾಗಿ ನಿಮ್ಮ ಮನೆಯ ಕಾಯಂ ಸದಸ್ಯರನ್ನಾಗಿ ಮಾಡಿಕೋ ಅಂತ. ಆವಾಗ ನೋಡು ತಂಗಿ, ಈ ನಿಮ್ಮಣ್ಣನ ಕಾರಸ್ಥಾನ.
ಸರಿ ಅಣ್ಣ, ನಾನು ಇವಾಗಲೇ ಕೇಳುತ್ತೇನೆ.
ತಗೋ ಚಂಚಲ ಹಣವನ್ನು.
ಅಣ್ಣ, ತೆಗೆದುಕೊಳ್ಳೋಣ.
ಗೌಡರೇ, ನಾನಿನ್ನು ಬರುತ್ತೇನೆ.
ಹೋಗಿ ಬಾ. ನೋಡು ಚಂಚಲ, ನೀನಿಲ್ಲದ ನನ್ನ ಬಾಳು ನೀರಿಲ್ಲದ ಬಾವಿಯಂತೆ ಬರುಡಾಗಿ ಹೋಗಿಬಿಟ್ಟಿದ್ದೇನೆ. ಹಾ ಹೌದು ಚಂಚಲ, ನಿನ್ನನ್ನು ಒಂದು ಕ್ಷಣ ಕೂಡ ಬಿಟ್ಟಿರಲು ನನ್ನನ್ನು ಒಪ್ಪುವುದಿಲ್ಲ.
ನೋಡಿ ಗೌಡ್ರೆ, ಈ ನಿಮ್ಮ ಪ್ರೀತಿಯ ಮೋಹ ಪಾಸದಲ್ಲಿ ಸಿಲುಕಿರುವ ನನಗೆ ಈ ಸಮಾಜದ ಭೀತಿ ಎಲ್ಲಿನಷ್ಟು ಕೂಡ ಇಲ್ಲ.
ಆ. ನೀ ಹೇಳಿರುವುದು ಕರೆಕ್ಟ್ ಆಗಿದೆ ಚಂಚಲ. ನೋಡು ಚಂಚಲ, ಈ ನಾಗನಗೌಡ ಒಂದು ಸಲ ಕಣ್ಣಿಟ್ಟು ಪ್ರೀತಿ ಮಾಡಿದನೆಂದರೆ ಈ ಸಮಾಜ ಅದು ಇದು ಯಾವುದಕ್ಕೂ ಹಿಂಜಿರುವುದಿಲ್ಲ ಈ ನಾಗನಗೌಡ. ಬಾ, ನನ್ನ ಮಗ ಶೇಖರ್ ಬರುವತ್ತಾಯ್ತು, ಬಾ, ಒಳಗಡೆ ಬಿರಿಯಾನಿ ಇದೆ, ತಿಂದು ಬರೋಣ ಬಾ.
ನಿಮ್ಮ ಮಗ ಬರುತ್ತಾನೆ.
ಹಾ ಚಂಚಲ ಬರುತ್ತಿದ್ದಾನೆ. ಯಾಕೆ ಅಷ್ಟೊಂದು ಗಾಬರಿ ಪಡ್ತಿದ್ಯಲ್ಲ, ಯಾಕೆ ಭಯವೇ?
ನಿಮ್ಮ ಮಗ ಬರುತ್ತಿದ್ದಾನೆ ಅಂದರೆ ಸ್ವಲ್ಪ ವೇಟ್ ಮಾಡಿ.
ನೋಡು ಚಂಚಲ, ಈ ನಾಗನಗೌಡ ಮನಸ್ಸಿನಂತ ಹೆಣ್ಣು ನೀನು. ನಿನಗೆ ಅಡ್ಡಿಯಾಗಿ ಯಾವನೂ ಬರುವುದಿಲ್ಲ. ಒಂದು ವೇಳೆ ಬಂದ ಅಂತಾದ್ರೆ ಅವನಿಗೆ ಸರಿಯಾಗಿ ಮ್ಯಾನೇಜ್ ಮಾಡೋಣ. ಅದಕ್ಕೂ ಗೊತ್ತಿಲ್ಲ ಅಂತಾದ ಈ ಮನೆಯಿಂದಾನೆ ಕಿತ್ತು ಬಿಸಾಕ್ಬಿಡ್ತೀನಿ ನನ್ನ ಮಗನನ್ನ. ಹಾ ಹಾ ಚಂಚಲ, ಹಾ. ಚಂಚಲ, ಯಾಕೆ ಇಷ್ಟು ಹೇಳಿದರೂ ನಿನಗೆ ಧೈರ್ಯ ಬಂದಿಲ್ಲವೇ?
ಈ ನಿಮ್ಮ ಪ್ರೀತಿಯ ಮೋಸ ಪಾಸದಲ್ಲಿ ಸಿಲುಕಿರುವ ನನಗೆ ಈ ಸಮಾಜ ಪ್ರೀತಿ ಎಲ್ಲಿನಷ್ಟು ಕೂಡ ಇಲ್ಲ.
ನೋಡು ಚಂಚಲ, ಈ ನಾಗನಗೌಡ ಒಂದು ಸಲ ನಿನ್ನನ್ನು ಪ್ರೀತಿಸಿದ್ದೇನೆ. ನೋಡು, ಸಾಯುವವರೆಗೂ ನಿನ್ನನ್ನು ಕಣ್ಣಲ್ಲಿ ಕಣ್ಣಿಟ್ಟು ನೋಡಿಕೊಳ್ಳುತ್ತೇನೆ, ಆಯ್ತಾ? ಆದರೂ ಯಾಕೋ ನಿನ್ನ ಮುಖದಲ್ಲಿ ಏನೋ ಬದಲಾವಣೆ ಕಾಣ್ತಾ ಇದೆ. ಓ ರಂಗಿ, ಇದೇಕೆ ತಡವಾಗಿ ಬಂದೆ?
ಅಯ್ಯೋ, ನಾ ಏನೋ ಜಲ್ದಿ ಬರ್ಬೇಕಂತ ಮಾಡಿದ್ದೀರಿ, ಆದ್ರ ರಂಗು ಅದನಲ್ಲ,
ಆ
ನನಗ ಮನ್ಯಾಗ ಅಡಿಗೆ ಮಾಡಿಟ್ಟು ಹೋಗು ಅಂತ ಅಂದ.
ಯಾಕೆ?
ಯಾಕಂದ್ರ ನಾ ಇಲ್ಲಿಗೆ ಬರಕ್ ಮುಂಚೆ ಅವ್ರಿಗೆ ಅಡಿಗೆ ಮಾಡ್ಬೇಕಂತ, ಅದಕ್ಕ ಅವನಿಗೆ ಮಾಡಿ ಅಡಿಗೆ ಮಾಡಿಟ್ಟು ಬರ್ತೀನಿ. ನಾ ಇನ್ಮೇಲೆ ಬರೋ ತಡ ಆಗತ್ ನೋಡ್ರಿ.
ಓಹೋ, ಆಗದನ ಎಲ್ಲಿದ್ದಾನ ರಂಗ?
ಎಲ್ಲದಂದ್ರ ಅಲ್ಲಿ ಬರಾಕತ್ತ ನೋಡ್ರಿ.
ದನಿಯರ, ಚಿಕ್ಕ ದನಿಯರ್ ಬಂದಾರಿ.
ಓ ಬಾ ಶೇಖರ, ಹೇಗಿದೆ ನಿನ್ನ ವಿದ್ಯಾಭ್ಯಾಸ?
ನಮಸ್ಕಾರ ಅಪ್ಪಾಜಿ.
ಸರಿ ಬಿಡು. ಹೋದ ಕೆಲಸವೆಲ್ಲ ಹೇಗೆ ನಡೀತಾ ಇದೆ? ಶೇಖರ, ನಿನ್ನನ್ನೇ ಕೇಳ್ತಿದ್ನಪ್ಪ. ಸರಿ, ಬಂದು ತುಂಬಾ ಸುಸ್ತಾಗಿರಬೇಕು, ಒಳಗಡೆ ಹೋಗಿ ರೆಸ್ಟ್ ತಗೋ.
ಆಯ್ತು ಅಪ್ಪಾಜಿ. ಆ ಸರಿ, ನಾನಿನ್ನು ಬರ್ತೇನೆ.
ಏ ರಾಜು, ಅಲ್ಲಿ ನನ್ನ ಮನೆ ಹತ್ತು ವರ್ಷ ಕೆಲಸ ಮಾಡಿ ಏನೇನ್ ಕದ್ದಿದ್ದಿ ಅಂತ ನಿನಗೆ ನೆನಪಿದೆ ತಾನೆ? ಅದಕ್ಕೆ ಈ ಹಣ ನಿನಗೆ ಸಿಕ್ಕದಿಲ್ಲ, ಅದಕ್ಕೆ ಚುಕ್ತಾಯ್ತು. ನಡಿ ನಡಿ. ಎಲ್ಲೆಲ್ಲಿಯೂ ಹಣದ ಚಮತ್ಕಾರ. ಬಡವರ ಬಾಳಲ್ಲಿ ಚೀತ್ಕಾರ, ಧರ್ಮವೆಂಬ ಸವದ ಸಂಸ್ಕಾರ ಕಾರಣ ನಮ್ಮಂತಹ ಮುತ್ತತ್ತಿಯರ ಚಮತ್ಕಾರ.